S S L C ವಿದ್ಯಾರ್ಥಿಗಳಿಗೆ ಸ್ವಾಗತ. ಈಗ ನಿಮ್ಮ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ, ಅಂದರೆ ಈ ವರ್ಷದ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷ್, ನಿಮ್ಮ ಇಂಗ್ಲೀಷ್ನ ಬ್ಲೂ ಪ್ರಿಂಟನ್ನು ನಾವು ನೋಡೋಣ. ನೋಡಿ, ಬ್ಲೂ ಪ್ರಿಂಟಿಂದ ನಿಮಗೆ ಏನು ಗೊತ್ತಾಗ್ತದೆ ಅಂದರೆ, ನೀವು ಸ್ಕೋರ್ ಮಾಡಲಿಕ್ಕೆ, ಇವನ್ ನಿಮಗೆ ಪಾಸ್ ಆಗಲಿಕ್ಕೆ ತುಂಬ ಈಸಿ ಆಗುತ್ತೆ ಇದು. ಈ ಒಂದು ಆ, ಮಾದರಿಯನ್ನು, ಬ್ಲೂ ಪ್ರಿಂಟನ್ನು ನೋಡಿ ನೀವು ಪ್ರಿಪೇರ್ ಆದರೆ ನಿಮಗೆ ತುಂಬ ಈಸಿ ಆಗ್ತದೆ. ಅಂದರೆ ಯಾವ ಯಾವ ಪಾಠದಿಂದ ಎಷ್ಟು ಅಂಕಗಳ ಪ್ರಶ್ನೆಗಳು ಬರ್ತವೆ ಮತ್ತು ಯಾವ ರೀತಿಯ ಪ್ರಶ್ನೆಗಳು ಬರ್ತವೆ ಅನ್ನೋದು ಇಲ್ಲಿ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗ್ತದೆ. ನೋಡಿ, ಹೀರೋ ಪಾಠ ಒಂದನೇ ಪಾ ಚಾಪ್ಟರ್ ಏನಿದೆ, ಹೀರೋ ಅಂತ ಪ್ರೋಸ್ನಲ್ಲಿ ಪಾಠ ಇದೆ. ಅಲ್ಲಿ ಒನ್ ಮಾರ್ಕ್ ಕ್ವಶನ್ ಯಾವೂ ಬರೋದಿಲ್ಲ, ಟೂ ಮಾರ್ಕ್ಸ್ ಕ್ವಶನ್ ಕೂಡ ಯಾವೂ ಬರೋದಿಲ್ಲ. ಓನ್ಲಿ ತ್ರೀ ಮಾರ್ಕ್ಸ್ ಕ್ವಶನ್ ಮಾತ್ರ ಬರ್ತದೆ ಎ ಹೀರೋ ಪಾಠದಿಂದ. ಆದ ಕಾರಣ ಇಲ್ಲಿ ನೀವು ತ್ರೀ ಮಾರ್ಕ್ಸ್ ಕ್ವಶನ್ ಆನ್ಸರ್ ಬಗ್ಗೆ ಒಂದು ಗಮನ ಕೊಟ್ಟು ಓದಬೇಕು. ತ್ರೀ ಮಾರ್ಕ್ಸ್ ಕ್ವಶನ್ಗಳನ್ನು ಮಾತ್ರ ಎ ಹೀರೋ ಪಾಠದಿಂದ ಓದಬೇಕು. ಅದೇ ರೀತಿ There Is Girl by the Tracks, ಈ ಒಂದು ಸೆಕೆಂಡ್ ಪಾಠದಿಂದ ಕೂಡ ಒನ್ ಮಾರ್ಕ್ಸ್ ಯಾವ ಬರೋದಿಲ್ಲ, ಟೂ ಮಾರ್ಕ್ಸ್ ಯಾವ ಬರೋದಿಲ್ಲ, ಓನ್ಲಿ ತ್ರೀ ಮಾರ್ಕ್ಸ್ ಕ್ವಶನ್ನಲ್ಲಿ ಬರ್ತದೆ. ಆದ ಕಾರಣ ಇಲ್ಲಿಯೂ ಕೂಡ ನೀವೇನು ಮಾಡಬೇಕು? ತ್ರೀ ಮಾರ್ಕ್ಸ್ ಏನು ಕ್ವಶನ್ ಇರ್ತಾವಲ್ಲ, ಅವನ್ನ ಸರಿಯಾಗಿ ಓದ್ಕೊಂಡ್ರೆ ನಿಮಗೆ ತ್ರೀ ಮಾರ್ಕ್ಸ್ ಬರುತ್ತೆ. ಇನ್ನು Gentleman of Rio en Medio ಅನ್ನುವಂಥ ಪಾಠದಲ್ಲಿ ಟೂ ಮಾರ್ಕ್ಸ್ ಕ್ವಶನ್ಗಳನ್ನು ಓದಬೇಕು ನೀವು. ಜೆಂಟಲ್ಮನ್ ಆಫ್ ರಿಯೋ ಎನ್ ಮೀಡಿಯೋದಲ್ಲಿ ಟೂ ಮಾರ್ಕ್ಸ್ ಕ್ವಶನ್ಗಳನ್ನು ಕೇಳ್ತಾರೆ. ಅದಕ್ಕೆ ಟೂ ಮಾರ್ಕ್ಸ್ ಕ್ವಶನ್ಗಳನ್ನು ನೀವು ಚೆಂದಾಗಿ ಓದ್ಕೋಬೇಕು. ನಾನೆಲ್ಲ ಮುಂದಿನ ವಿಡಿಯೋಗಳಲ್ಲಿ ಕೂಡ ನಿಮಗೆ ಯಾವ ಇಂಪಾರ್ಟೆಂಟ್ ಕ್ವಶನ್ನು ಯಾವ ಥರ ಓದಬೇಕು ಅನ್ನೋದನ್ನು ಹೇಳ್ತೀನಿ. ಟೋಟಲ್ ಮಾರ್ಕ್ಸ್ ಇಲ್ಲಿ ಟೂ ಮಾರ್ಕ್ಸ್ ಇದೆ ಜೆಂಟಲ್ಮೆನ್ ಆಫ್ ರಿಯೋ ಎನ್ ಮೀಡಿಯೋಕ್ಕೆ. ಇನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪಾಠದಿಂದ ಕೂಡ ಟೂ ಮಾರ್ಕ್ಸ್ ಕ್ವಶನ್ ಕೇಳ್ತಾರೆ. ಇಲ್ಲಿ ನೋಡಿ, ಒನ್ ಮಾರ್ಕ್ ಕ್ವಶನ್ನು ಇಲ್ಲ, three marks, four marks, five marks ಯಾವೂ ಇಲ್ಲ. ಇನ್ನು ಕನ್ಸರ್ಟ್, ಕನ್ಸರ್ಟ್ದಿಂದ ಕೂಡ ಟೂ ಮಾರ್ಕ್ಸ್ ಪ್ರಶ್ನೆ ಮಾತ್ರ ಇದೆ. ಈ ರೀತಿ ಪ್ರಿಪೇರ್ ಆಗಬೇಕು. ಮತ್ತು ಡಿಸ್ಕವರಿಯಲ್ಲಿ ನೋಡಿ, ಡಿಸ್ಕವರಿ ಪಾಠದಿಂದ ನಿಮಗೆ ತ್ರೀ ಮಾರ್ಕ್ಸ್ ಕ್ವಶನನ್ನು ಕೇಳ್ತಾರೆ. ಆದ ಕಾರಣ ತ್ರೀ ಮಾರ್ಕ್ಸ್ ಕ್ವಶನ್ ಮಾತ್ರ ಆನ್ಸರ್ಗಳನ್ನು ಓದ್ಕೋಬೇಕು ಡಿಸ್ಕವರಿ ಪಾಠದಿಂದ. ಇನ್ನು ಕಲರ್ಸ್ ಆಫ್ ಸೈಲೆನ್ಸ್ ಕೂಡ ತ್ರೀ ಮಾರ್ಕ್ಸ್ ಕ್ವಶನ್ಗಳನ್ನು ಓದ್ಕೋಬೇಕು. ಇನ್ನು Science and Hope of Survival, ಅದರಲ್ಲಿ ನೋಡಿ, ಟೂ ಮಾರ್ಕ್ಸ್ ಕ್ವಶನನ್ನು ಕೇಳ್ತಾರೆ. ಅದಕ್ಕೆ ಅಲ್ಲಿ ನೀವು ಟೂ ಮಾರ್ಕ್ಸ್ ಕ್ವಶನನ್ನು ಓದ್ಕೋಬೇಕು. ಇಲ್ಲಿ ನಿಮಗೆ ನಮ್ಗೆ ಏನೇನು ಗೊತ್ತಾಗ್ತದೆ, ಯಾವ ರೀತಿಯ ಕ್ವಶನನ್ನು ಕೇಳ್ತಾರೆ, ಎಷ್ಟು ಕ್ವಶನನ್ನು ಕೇಳ್ತಾರೆ ಅಂತ. ಇಲ್ಲಿ ಟೋಟಲ್ ಏನಿದೆ, ಪ್ರೋಸ್ಗೆ, ಪಾಠಗಳಿಗೆ ಇಪ್ಪತ್ತು ಅಂಕ ಇದೆ. ಇಪ್ಪತ್ತು ಅಂಕ ನಿಗದಿ ಮಾಡಿದ್ದಾರೆ. ಇನ್ನು ಪೊಯೆಟ್ರಿಯಲ್ಲಿ ನೋಡಿ, ಪೊಯೆಟ್ರಿಯಲ್ಲಿ ಗ್ರ್ಯಾಂಡ್ ಮಾ ಕ್ಲೈಂಬ್ಸ್ ಎ ಟ್ರೀ, ಇದಕ್ಕೆ ಒಂದು four marks question, long answer ಕ್ವಶನನ್ನು ಕೇಳ್ತಾರೆ. ಅದಕ್ಕೆ ಗ್ರ್ಯಾಂಡ್ ಮಾ ಕ್ಲೈಂಬ್ಸ್ ಎ ಟ್ರೀ ಇದರ ಸಮ್ಮರಿಯನ್ನು ಓದ್ಕೋಬೇಕು ನೀವು ಚೆನ್ನಾಗಿ. ಸಮ್ಮರಿಯನ್ನು ಓದ್ಕೊಂಡ್ಬಿಟ್ರೆ ನೀವು ಯಾವುದೇ ಪ್ರಶ್ನೆ ಕೇಳಿದರೂ ಕೂಡ ಬರೀಲಿಕ್ಕೆ ಲಾಂಗ್ ಆಗಿ ಬರೀಲಿಕ್ಕೆ ಬರ್ತದೆ. ಅದಕ್ಕೆ ಗ್ರ್ಯಾಂಡ್ ಮಾ ಕ್ಲೈಂಬ್ಸ್ ಎ ಟ್ರೀ ಏನು ಪೊಯಮ್ ಇದೆಯಲ್ಲ, ಅದ್ರ ಸಮರಿಯನ್ನು ಚೆನ್ನಾಗಿ ಓದ್ಕೊಳ್ಳಿ. ಇನ್ನು ಕ್ವಾಲಿಟಿ ಆಫ್ ಮರ್ಸಿ, ಅದೇ ಪೊಯಮ್ದು ಕೂಡ ಸಮರಿಯನ್ನು ಚೆನ್ನಾಗಿ ಓದ್ಕೊಂಡ್ಬಿಟ್ರೆ ನಿಮಗೆ ಅದನ್ನು ಲಾಂಗ್ ಆನ್ಸರ್ ಆಗಿ ಬರೀಲಿಕ್ಕೆ ಬರುತ್ತೆ. ಸ್ವಲ್ಪ ನೀವು ಟ್ರಿಕ್ ಇದ್ದರೆ ಅವ್ರು ಯಾವ ರೀತಿ ಕ್ವಶನ್ ಕೇಳಿರ್ತಾರಲ್ಲ ಅದನ್ನೇ ಆನ್ಸರ್ ಆಗೋ ಹಾಗೆ ಮಾಡ್ಬೋದು. ನೋಡಿ, ಫೋರ್ ಫೋರ್ ಮಾರ್ಕ್ಸ್ ಬಂದವು ಇಲ್ಲಿ ನಿಮಗೆ. ಅಂದರೆ ಇಲ್ಲಿ one mark, two mark, three mark ಈ ರೀತಿ ಯಾವುದೇ ಕ್ವಶನನ್ನು ಕೇಳೋದಿಲ್ಲ. I am the land, ನೋಡಿ, I am the ಲ್ಯಾಂಡ್ನಲ್ಲಿ ಟೂ ಮಾರ್ಕ್ಸ್ ಕ್ವಶನನ್ನು ಕೇಳ್ತಾರೆ. ಆಮೇಲೆ ಇಲ್ಲಿ ಕೂಡ ನಿಮಗೆ ಟೂ ಮಾರ್ಕ್ಸ್ ಬಂತು. ಇನ್ನು Song of India, Song of ಇಂಡಿಯಾದಲ್ಲಿ ಫೋರ್ ಮಾರ್ಕ್ಸ್ ಕ್ವಶನನ್ನು ಕೇಳ್ತಾರೆ. ಇಲ್ಲಿ ಕೂಡ ಫೋರ್ ಮಾರ್ಕ್ಸ್. ನೋಡಿ, ಇಲ್ಲಿ ಆಸ್ಟ್ರಿಕ್ ಸ್ಟಾರ್ ಹಾಕಿದ್ದಾರೆ, ಅದು ಎದಕ್ಕೆ ಅಂತ ನಿಮ್ಮ ಮುಂದೆ ನಿಮ್ಗೆ ಹೇಳ್ತೀನಿ. ಜಾರ್ಜ್ ಪೊಯಮ್ ಟು, ಇದರಲ್ಲಿ ತ್ರೀ ಮಾರ್ಕ್ಸ್ ಕ್ವಶನನ್ನು ಕೇಳ್ತಾರೆ. ನೋಡಿ, ಒನ್ ಮಾರ್ಕ್ ಇಲ್ಲ, ಟೂ ಮಾರ್ಕ್ ಇಲ್ಲ, ಫೋರ್ ಮಾರ್ಕ್, ಫೈವ್ ಮಾರ್ಕ್ ಏನಿಲ್ಲ. ಜಾರ್ಜ್ ಪೊಯಮ್ ಟೂದಲ್ಲಿ ತ್ರೀ ಮಾರ್ಕ್ಸ್ ಕ್ವಶನ್ ಆನ್ಸರ್ಗಳನ್ನು ನೀವು ಓದ್ಕೋಬೇಕು. ಇನ್ನು ಬಲಾಡ್ ಆಫ್ ಟೆಂಪೆಸ್ಟ್, ಇದರಲ್ಲಿ ಕೂಡ ಫೋರ್ ಮಾರ್ಕ್ಸ್ ಕ್ವಶನನ್ನು ಕೇಳ್ತಾರೆ. ಇನ್ನು the blind ಬಾಯ್ದಲ್ಲಿ ಕೂಡ ಫೋರ್ ಮಾರ್ಕ್ಸ್ ಕ್ವಶನನ್ನು ಕೇಳ್ತಾರೆ. ಇನ್ನು Off to Outer Space Tomorrow Morning, ಅಲ್ಲಿ ಅಲ್ಲಿ ತ್ರೀ ಮಾರ್ಕ್ಸ್ ಕ್ವಶನನ್ನು ಕೇಳ್ತಾರೆ. ಒಟ್ಟು ಏನಿದೆ ನಮಗೆ ಪೊಯೆಟ್ರಿಯಲ್ಲಿ ಸಿಕ್ಸ್ಟೀನ್ ಮಾರ್ಕ್ಸ್ಗಳನ್ನು ಪೊಯೆಟ್ರಿಗೆ ಇಟ್ಟಿದ್ದಾರೆ. ಇನ್ನು ಸಪ್ಲಿಮೆಂಟ್ರಿ ರೀಡಿಂಗ್, ಸಪ್ಲಿಮೆಂಟ್ರಿ ರೀಡಿಂಗ್ನಲ್ಲಿ ನಾರಾಯಣ್ಪುರ್ ಇನ್ಸಿಡೆಂಟ್ ಮತ್ತು On Top of the World ಎರಡು ಲೆಸನ್ ಇದಾವೆ ನಮಗೆ. ಇಲ್ಲಿ ನಾರಾಯಣ್ಪುರ್ ಇನ್ಸಿಡೆಂಟ್ನಲ್ಲಿ ಓನ್ಲಿ ಟೂ ಮಾರ್ಕ್ಸ್ ಕ್ವಶನ್ ಕೇಳ್ತಾರೆ. ಟಾಪ್ ಆಫ್ ವರ್ಲ್ಡಲ್ಲಿ ಕೂಡ ಟೂ ಮಾರ್ಕ್ಸ್ ಕ್ವಶನ್ ಕೇಳ್ತಾರೆ. ಅದಕ್ಕೆ ಓನ್ಲಿ ಸಪ್ಲಿಮೆಂಟ್ರಿ ರೀಡಿಂಗ್ ಏನು ಲೆಸನ್ ಇದಾವಲ್ಲಿ ಇಲ್ಲಿ ಟೂ ಮಾರ್ಕ್ಸ್ ಕ್ವಶನ್ಗಳನ್ನು ಓದ್ಕೊಂಡ್ರೆ ನಮ್ಗೆ ಸಾಕು. ಇನ್ನು A Great Martyr Ever Cherished, ಅಲ್ಲಿ ಕೂಡ ನಿಮ್ಗೆ ನಮ್ಗೆ ಏನಿದೆ two marks question. Bird of ಹ್ಯಾಪಿನೆಸ್ನಲ್ಲಿ ಕೂಡ ಟೂ ಮಾರ್ಕ್ಸ್ ಕ್ವಶನ್ನು. ಅಂದರೆ ಟೋಟಲ್ ಎಲ್ಲ ಸಪ್ಲಿಮೆಂಟ್ರಿಯಲ್ಲಿ ಟೂ ಮಾರ್ಕ್ಸ್ ಕ್ವಶನ್ ಅಷ್ಟನ್ನು ಓದ್ಕೊಂಡ್ರೆ ಸಾಕು. ಇನ್ನು ಗ್ರಾಮರ್ ಆ್ಯಂಡ್ ಕಾಂಪೋಸಿಷನ್ ಏನಿದೆ ನೋಡಿ, ಗ್ರಾಮರ್ ಯಾವ್ಯಾವ ರೀತಿ ಕೇಳ್ತಾರೆ ಏನು ಅನ್ನೋದನ್ನು ಕೂಡ ನಾನು ವಿಡಿಯೋದಲ್ಲಿ ಹಿಂದೆಯೂ ಮಾಡಿದ್ದೀನಿ, ಮುಂದೆ ಕೂಡ ನಿಮ್ಗೆ ಹಾಕ್ತೀನಿ. ಆ ರೀತಿ ನೀವು ಪ್ರಿಪೇರ್ ಆಗಬೇಕು. ಈಗ grammar and composition, grammar and vocabulary ಸಂಬಂಧಿಸಿದಂತೆ one mark questions sixteen question ಇರ್ತವೆ, ಟೋಟಲಿ ಸಿಕ್ಸ್ಟೀನ್ ಕ್ವಶನ್ ಇರ್ತವೆ. ಇನ್ನು ಕಾಂಪೋಸಿಷನ್ ಆ್ಯಂಡ್ ಕಾಂಪ್ರಹೆನ್ಷನ್ನಲ್ಲಿ ನೋಡಿ, ಎಡಿಟಿಂಗ್ನಲ್ಲಿ two marks question, profile writing three marks ಒಂದು ಕ್ವಶನ್ನು, ಪಿಕ್ಚರ್ದು ಒಂದು ತ್ರೀ ತ್ರೀ ಮಾರ್ಕ್ಸ್ದು ಒಂದು question, story one mark three ಮಾರ್ಕ್ದು ಒಂದು ಕ್ವಶನ್ನು. ಇನ್ನು ಎಸ್ಸೆ ರೈಟಿಂಗಿಗೆ ಒಂದು ಫೋರ್ ಮಾರ್ಕ್ಸ್ದು ಒಂದು ಕ್ವಶನ್ ಇರುತ್ತೆ ಎಸ್ಸೆ ರೈಟಿಂಗಿಗೆ. ಮತ್ತು ಲೆಟರ್ ರೈಟಿಂಗಿಗೂ ಕೂಡ ಫೈವ್ ಮಾರ್ಕ್ಸ್ದು ಒಂದು ಕ್ವಶನ್ ಇರುತ್ತೆ.
ಪ್ಯಾಸೇಜ್ ಕೂಡ ಒಂದು ಪ್ಯಾಸೇಜ್ ಕೊಟ್ಟಿರ್ತಾರೆ, ಅದಕ್ಕೆ ಫೋರ್ ಮಾರ್ಕ್ಸ್ ಇದೆ. ಅದೇನು ಅಷ್ಟೊಂದು ಟಫ್ ಆಗಿರೋದಿಲ್ಲ. ಅದ್ರ ಪ್ರಕಾರ ಕ್ವಶನ್ಗಳನ್ನು ಕೇಳ್ತಾರೆ, ಅದನ್ನು ನೀವು ಆನ್ಸರ್ ಮಾಡಬೇಕು. ಇನ್ನು ಇವುಗಳನ್ನು ಎಸ್ಸೆ ಮತ್ತು ಲೆಟರ್ ರೈಟಿಂಗ್, ಕೆಲವೊಂದು ಫಿಕ್ಸ್ ಎಸ್ಸೇಸ್ ಇರ್ತವೆ ಮತ್ತು ಲೆಟರ್ ರೈಟಿಂಗ್ ಯಾವ ಮಾದರಿ ಲೆಟ್ರ್ ಕೇಳ್ತಾರೆ ಅಂತ ಅವನ್ನ ನೀವು ಒಂದು ಪ್ರಿಪೇರ್ ಆಗಿಬಿಟ್ರೆ ಎಸ್ಸೆ ಮತ್ತು ಲೆಟರ್ ರೈಟಿಂಗನ್ನು ಈಸಿಯಾಗಿ ಬರಿಬೋದು. ಇಲ್ಲಿ total number of questions and marks ಕೊಟ್ಟಿದ್ದಾರೆ. In two marks two additional questions are given, internal choice ಇರ್ತದೆ. ಇನ್ನು ಫೋರ್ ಮಾರ್ಕ್ಸ್ನಲ್ಲಿ ಇನ್ನು ಫೋರ್ ಮಾರ್ಕ್ಸ್ನಲ್ಲಿ five additional questions are given internal choice ಆಗಿ. ಇನ್ನು ಫೈವ್ ಮಾರ್ಕ್ಸ್ನಲ್ಲಿ two additional questions are given. ಈಗ star indicates one choice question. ಇಲ್ಲೇನೋ ಎಲ್ಲ ಸ್ಟಾರ್ಗಳನ್ನು ಕೊಟ್ಟಿದ್ರಲ್ಲ, ಅದು ಚಾಯ್ಸ್ ಕ್ವಶನ್ ಅಂತ. ಇಲ್ಲಿ ನೋಡಿ, Bird of Happiness choice question ಇದೆ. On the Top of the World ಅಲ್ಲಿ ಕೂಡ ನಿಮಗೆ ಚಾಯ್ಸ್ ಕೊಟ್ಟಿರ್ತಾರೆ. ಇಲ್ಲಿ ಸಾಂಗ್ ಆಫ್ ಇಂಡಿಯಾದಲ್ಲಿ ಚಾಯ್ಸ್ ಕೊಟ್ಟಿರ್ತಾರೆ. ಬಲ್ಲಾಡ್ ಆಫ್ ಟೆಂಪೆಸ್ಟು, ಬ್ಲೈಂಡ್ ಬಾಯ್, ಇಲ್ಲೆಲ್ಲ ಏನು ನಿಮಗೆ ಇದೆ ಆಸ್ಟ್ರಿಕ್ಸ್ ಸ್ಟಾರ್ ಮಾರ್ಕ್ ಕಾಣ್ತಾ ಇದೆಯಲ್ಲ, ಇಲ್ಲೆಲ್ಲ ನಿಮಗೆ ಚಾಯ್ಸ್ ಕ್ವಶನ್ಸ್ಗಳಿರ್ತವೆ. ಈ ರೀತಿ ನೀವು ನೋಡಿಕೊಂಡು ಸರಿಯಾಗಿ ಪ್ರಿಪೇರ್ ಆಗಬೇಕು. ಈ ಬ್ಲೂ ಪ್ರಿಂಟ್ ಪ್ರಕಾರ ನೀವು ಪ್ರಿಪೇರ್ ಆದರೆ ನಿಮಗೆ ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕಗಳನ್ನು ತೆಗಿಲಿಕ್ಕೆ ಬರ್ತದೆ. ಅಂದರೆ ಈಗ ನಾನೇನು ಹೇಳೋದು ಅಂದರೆ, ಎ ಹೀರೋ ಪಾಠದಲ್ಲಿ ತ್ರೀ ಮಾರ್ಕ್ಸ್ ಕ್ವಶನ್ ಆನ್ಸರ್ಗಳನ್ನು ನೀವು ಸರಿಯಾಗಿ ರೂಢಿ ಮಾಡಬೇಕು. ಯಾವ್ಯಾವ ಕ್ವಶನ್ ಬರ್ತವೆ, ತ್ರೀ ಮಾರ್ಕ್ಸದ್ದು ಏನು ಕೇಳ್ತಾರೆ ಎ ಹೀರೋ ಪಾಠದಲ್ಲಿ, ಅದನ್ನು ನೀವು ಇದನ್ನು ಮಾಡಬೇಕು. ಅದು ಬಿಟ್ಟು ಒನ್ ಮಾರ್ಕ್ ಟೂ ಮಾರ್ಕ್ ಇವೆಲ್ಲ ಮಾಡಿಕೊಂಡ್ರೆ ನಿಮ್ಗೆ ಏನು ಉಪಯೋಗ ಆಗೋದಿಲ್ಲ, ಯಾಕಂದರೆ ಅವ್ನು ಕೇಳೋದೇನೇ ಇಲ್ಲ ಅವರು. ಈಗ There Is Girl by the Tracks, ಇದರಲ್ಲಿ ಕೂಡ ನೀವು ಏನು ಮಾಡಬೇಕು, ತ್ರೀ ಮಾರ್ಕ್ಸ್ ಕ್ವಶನ್ಗಳನ್ನು ಇದನ್ನು ಮಾಡಬೇಕು. ಇಲ್ಲಿ ಪೊಯೆಟ್ರಿಯಲ್ಲಿ ನೋಡಿ, ಗ್ರ್ಯಾಂಡ್ ಮಾ ಕ್ಲೈಂಬ್ಸ್ ಎ ಟ್ರೀ ನೋಡಿ, ಲಾಂಗ್ ಆನ್ಸರ್ ಕೇಳ್ತಾರೆ ಫೋರ್ ಮಾರ್ಕ್ಸದ್ದು. ಕ್ವಾಲಿಟಿ ಆಫ್ ಮರ್ಸಿಯಲ್ಲಿ ಕೂಡ ಫೋರ್ ಮಾರ್ಕ್ಸದ್ದು ಲಾಂಗ್ ಆನ್ಸರ್ ಕೇಳ್ತಾರೆ. ಅದಕ್ಕೆ ಫುಲ್ ಸಮ್ರಿಯನ್ನು ಚೆನ್ನಾಗಿ ನೀಟಾಗಿ ನೀವು ತಿಳ್ಕೊಬೇಕು. ಈ ರೀತಿ ನೀವು ಈ ಏನು ಬ್ಲೂ ಪ್ರಿಂಟ್ ಪ್ರಕಾರ ತಯಾರಾದರೆ ಉತ್ತಮ ಅಂಕಗಳನ್ನು ನೀವು ಗಳಿಸ್ಬೋದು. ಮತ್ತು ಮುಂದಿನ ವಿಡಿಯೋದಲ್ಲಿ ಬೇರೆ ಸಬ್ಜೆಕ್ಟ್ಗಳನ್ನು ಕೂಡ ಮಾಡ್ತೀನಿ. ಈಗಾಗಲೇ ಕನ್ನಡದ್ದು ಮಾಡಿದ್ದೀನಿ, ಪ್ರಥಮ ಭಾಷೆ ಕನ್ನಡದ್ದು, ಅದನ್ನು ಕೂಡ ನೋಡಿ. ರೆಗ್ಯುಲರ್ ಆಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇರಿ. ಒಳ್ಳೆ ನಿಮಗೆ ಎಕ್ಸಾಮ್ಗೆ ಹೆಲ್ಪ್ ಆಗುವಂಥ ಕಂಟೆಂಟ್ಗಳನ್ನು ನಾನು ಮಾಡ್ತಾ ಇರ್ತೀನಿ. ಮತ್ತೆ ಭೇಟಿಯಾಗೋಣ.